Hi hello friends, welcome to our YouTube channel Prathibha Ram. ಹೇಗಿದ್ದೀರಿ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಇವತ್ತು ಏನಪ್ಪ ಅಂತ ಹೇಳಿದರೆ, ನಾವು ಒಂದು ನೀರುಳ್ಳಿ ತಂಬುಳಿಯನ್ನು ಹೇಗೆ ಮಾಡೋದು ಅಂತೇಳಿ ನೋಡ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ಈ ನೀರುಳ್ಳಿ ಎಷ್ಟೆಲ್ಲ ಉಪಯೋಗವನ್ನು ಕೊಡ್ತದೆ ಅಂತ ನಿಮಗೆ ಗೊತ್ತಿರ್ಬೋದು. ಕೆಲವೊಂದು ನಾನು ಈಗ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈ ಈರುಳ್ಳಿ ಉಂಟಲ್ಲ, ಇದು ನಿಮ್ಮ ಹೇರ್ ಗ್ರೋತ್ ಆಗಲಿಕ್ಕೆ ತುಂಬ ಹೆಲ್ಪ್ ಆಗ್ತದೆ. ತೆಂಗಿನೆಣ್ಣೆಯಲ್ಲಿ ಇದನ್ನು ಬಿಸಿ ಮಾಡಿ ಸ್ನಾನಕ್ಕೆ ಹೋಗೋದಕ್ಕಿಂತ ಮುಂಚೆ ಹಚ್ಚಿಕೊಂಡು ಸ್ನಾನ ಮಾಡ್ತಾಯಿದ್ರೆ ಆವಾಗವಾಗ ವಾರದಲ್ಲಿ ಒಂದೆರಡು ಸರ್ತಿ ಮೂರು ಸರ್ತಿ ಇದು ಹೇರ್ ಫಾಲ್ ಆಗೋದನ್ನು ತಡೀತದೆ. ಹಾಗೆ ಕೂದಲು ಸೊಂಪಾಗಿ ಬೆಳೀಲಿಕ್ಕೆ ಹೆಲ್ಪ್ ಮಾಡ್ತದೆ. ಹಾಗೆ ಮಕ್ಕಳಲ್ಲಿ ಕಫದ ಸಮಸ್ಯೆ ಇದ್ದರೆ ಇದನ್ನು ಅವಾಗವಾಗ ಇದು ಮಕ್ಕಳಿಗೆ ಕೊಡ್ತಾ ಬಂದರೆ ತಿನ್ನಲಿಕ್ಕೆ ಆ ಕಫವನ್ನು ಕಡಿಮೆ ಮಾಡ್ತದೆ. ಇದು ನಿಧಾನವಾಗಿ ಕ್ರಮೇಣವಾಗಿ ಕಡಿಮೆ ಮಾಡ್ತಾ ಬರ್ತದೆ, ಒಂದೇ ಸಾರಿ ಕಡಿಮೆ ಆಗಲ್ಲ. ಹಾಗೆ ಮತ್ತು ನೀರುಳ್ಳಿ ಎಲ್ಲ ಅಡಿಗೆಯಲ್ಲಿಯೂ ತುಂಬ ರುಚಿಯಾಗಲಿಕ್ಕೆ ತುಂಬ ಹೆಲ್ಪ್ ಮಾಡ್ತದೆ. ಮತ್ತು ನೀರುಳ್ಳಿ ದೇಹಕ್ಕೆ ತಂಪು ಫ್ರೆಂಡ್ಸ್. ಸೊ ಯಾರಿಗೆಲ್ಲ ಉಷ್ಣ ಆಗಿದೆ ಅವರು ಈ ರೀತಿಯಾಗಿ ಒಂದು ತಂಬುಳಿಯನ್ನು ಮಾಡಿಕೊಂಡು ಊಟ ಮಾಡಿದರೆ ಅಂತಾದರೆ ಉಷ್ಣ ಕಡಿಮೆ ಆಗ್ತದೆ, ಉಷ್ಣ ಆದದ್ದು ಕಡಿಮೆ ಆಗ್ತದೆ. ಸೊ ಇದು ತಂಪು ಗುಣವನ್ನು ಹೊಂದಿದೆ. ಹಾಗೆ ನೀರುಳ್ಳಿಯನ್ನು ಡೈಲಿ ಊಟದಲ್ಲಿ ಹಸಿಯಾಗಿ ಊಟದ ಜೊತೆಗೆ ತಿಂತಾ ಬಂದರೆ ಇಮ್ಯುನಿಟಿ ಪವರನ್ನು ಹೆಚ್ಚಿಸ್ತದೆ. ಹಾಗೆ ಜೇನುತುಪ್ಪ ಮತ್ತು ನೀರುಳ್ಳಿಯನ್ನು ಮಿಕ್ಸ್ ಮಾಡಿ ತಿಂತಾ ಬಂದರೆ ಹುಡುಗಿಯರಲ್ಲಿ, ಹೆಂಗಸರಲ್ಲಿ ಆಗುವ ಪೀರಿಯಡ್ಸ್ ಕ್ರ್ಯಾಂಪ್ಸನ್ನು ಕಡಿಮೆ ಮಾಡ್ತದೆ. ಹಾಗಾದರೆ ಬನ್ನಿ ಫ್ರೆಂಡ್ಸ್, ಇಷ್ಟೆಲ್ಲ ಆರೋಗ್ಯಕ್ಕೆ ಉಪಯೋಗ ಇರುವ ನೀರುಳ್ಳಿಯನ್ನು ಉಪಯೋಗ ಮಾಡಿಕೊಂಡು ಒಂದು ತಂಬುಳಿಯನ್ನು ಹೇಗೆ ಮಾಡೋದು ಅಂತ ಹೇಳಿ ನೋಡಿಕೊಂಡು ಬರೋಣ. ತಂಬುಳಿಯನ್ನು ಮಾಡಲಿಕ್ಕೆ ಏನೆಲ್ಲ ಬೇಕು ಅಂತ ಅಂದರೆ ಫ್ರೆಂಡ್ಸ್, ಈ ತಂಬುಳಿಯನ್ನು ಮಾಡಲಿಕ್ಕೆ ನೋಡಿ, ಒಂದು ಸಣ್ಣ ನೀರುಳ್ಳಿ ಮತ್ತು ಕಾಯಿ, ಒಂದು ಕಪ್ಪು ಸಣ್ಣ ಕಪ್ಪು ಕಾಯಿ, ಮತ್ತು ಒಂದು ಹಸಿಮೆಣಸು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಗ್ಲಾಸು ಮಜ್ಜಿಗೆ. ಮಜ್ಜಿಗೆ ಇಲ್ಲದೆ ತಂಬುಳಿಯನ್ನು ಮಾಡಲಿಕ್ಕೆ ಆಗೋದಿಲ್ಲ ಫ್ರೆಂಡ್ಸ್. ಮಜ್ಜಿಗೆ ಬದಲಿಗೆ ಮಜ್ಜಿಗೆ ಇಲ್ಲ ಅಂತಾದರೆ ಬೇಕಾದರೆ ಮೊಸರನ್ನು ಹಾಕಿಕೊಳ್ಬೋದು, ಆದರೆ ಮಜ್ಜಿಗೆ ಅಷ್ಟು ಒಳ್ಳೆಯದಲ್ಲ. ಸೊ ಒಂದು ಮಜ್ಜಿಗೆ ಒಂದು ಗ್ಲಾಸು. ಸೊ ಇದನ್ನೆಲ್ಲ ಮಿಕ್ಸಿಗೆ ಹಾಕಿ ಗ್ರೈಂಡ್ ಮಾಡಿಕೊಳ್ಳುವ. ಕಾಯಿ, ಉಪ್ಪು ಮತ್ತು ಹಸಿಮೆಣಸು, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಬೇಕಾದರೆ ಮೇಲಿಂದ ನೋಡಿಕೊಂಡು ಹಾಕಿಕೊಳ್ಬೋದು ಫ್ರೆಂಡ್ಸ್. ಕತ್ತರಿಸಿಟ್ಟಂಥ ನೀರುಳ್ಳಿ, ಒಂದು ಸಣ್ಣ ನೀರುಳ್ಳಿ ಇಷ್ಟನ್ನು ಹಾಕಿ ಸ್ವಲ್ಪ ನೀರು ಇಷ್ಟನ್ನು ಹಾಕಿ ಗ್ರೈಂಡ್ ಮಾಡಿಕೊಂಡು ಬರುವ. ನೋಡಿ ಫ್ರೆಂಡ್ಸ್, ಸ್ವಲ್ಪ ನೀರು ಗ್ರೈಂಡ್ ಮಾಡಲಿಕ್ಕೆ ಸ್ವಲ್ಪ ನೀರು ಒಟ್ಟು ಹಾಕಿ ಗ್ರೈಂಡ್ ಮಾಡಿಕೊಂಡು ಬರ್ತೇನೆ ಫ್ರೆಂಡ್ಸ್, ವೆಯ್ಟ್ ಮಾಡಿ. ನೋಡಿ ಫ್ರೆಂಡ್ಸ್, ಹೀಗೆ ನುಣ್ಣಗೆ ಗ್ರೈಂಡ್ ಮಾಡಿಕೊಳ್ಬೇಕು. ಇದಕ್ಕೀಗ ಇನ್ನು ಮಜ್ಜಿಗೆಯನ್ನು ಸೇರಿಸುವ. ತೆಗೆದಿಟ್ಕೊಂಡಂಥ ಒಂದು ಗ್ಲಾಸ್ ಮಜ್ಜಿಗೆಯನ್ನು, ಚಪ್ಪೆ ಮಜ್ಜಿಗೆ ಆದರೆ ಒಂದು ಗ್ಲಾಸು, ಹುಳಿ ಮಜ್ಜಿಗೆ ಆದರೆ ನೋಡಿಕೊಂಡು ಒಂದು ಅರ್ಧ ಗ್ಲಾಸ ಕಾಲು ಗ್ಲಾಸು ಸಾಕಾಗ್ತದೆ. ನೋಡಿ ಫ್ರೆಂಡ್ಸ್, ಇದನ್ನಿನ್ನು ಹದ ನೋಡಿಕೊಳ್ಳುವ.
ಇದನ್ನು ಚೆಂದ ಮಿಕ್ಸ್ ಮಾಡಿಕೊಳ್ಳಿ ಫ್ರೆಂಡ್ಸ್. ಮಜ್ಜಿಗೆ ಮತ್ತು ಇದು ಕಾಯಿ ಕಡ್ದಂಥ ಇದನ್ನು, ನೀರುಳ್ಳಿ ಕಡ್ದಂಥ ಇದನ್ನು ಚೆಂದ ಮಿಕ್ಸ್ ಮಾಡಿಕೊಳ್ಳಿ. ಎರಡು ಚೆಂದ ಮಿಕ್ಸ್ ಆಗಲಿ. ಉಪ್ಪು ಬೇಕಾದರೆ ನೋಡಿಕೊಂಡು ಸೇರಿಸಿಕೊಳ್ಳಿ ಫ್ರೆಂಡ್ಸ್. ಇದಾಯಿತು. ಇದಕ್ಕಿನ್ನೊಂದು ಒಗ್ಗರಣೆ ಕೊಡುವ. ಬನ್ನಿ ಫ್ರೆಂಡ್ಸ್, ಒಂದು ಒಗ್ಗರಣೆಯನ್ನು ಮಾಡುವ. ಇದಕ್ಕೆ ಸ್ವಲ್ಪ ಎಣ್ಣೆ, ಸ್ವಲ್ಪ ಸಾಸಿವೆ, ಒಂದು ಕೆಂಪು ಮೆಣಸು ಹಾಕಿ ಒಗ್ಗರಣೆಗಿಡುವ ಫ್ರೆಂಡ್ಸ್. ಕರಿಬೇವಿನ ಸೊಪ್ಪು ಹಾಕಿ ಒಗ್ಗರಣೆ ಆಯಿತು. ನೋಡಿ ಫ್ರೆಂಡ್ಸ್, tambuli ರೆಡಿ. neerulli tambuli ದೇಹಕ್ಕೆ ತಂಪು. ಈಗ ಬೇಸಿಗೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಂತೂ ತುಂಬ ಉರಿ ಸೆಕೆ, ಅದರಿಂದಾಗಿ ತುಂಬ ಉಷ್ಣ ಸಮಸ್ಯೆ ಆಗ್ತಾ ಉಂಟು. ಹಾಗಾಗಿ ಇವತ್ತು ಮಧ್ಯಾಹ್ನ ಊಟಕ್ಕೆ ತಂಬುಳಿಯನ್ನು ಮಾಡಿದ್ದೇನೆ ಫ್ರೆಂಡ್ಸ್. ಊಟದ ಜೊತೆಗೆ ತಂಬುಳಿ ತುಂಬ ಚೆನ್ನಾಗಿರ್ತದೆ ಫ್ರೆಂಡ್ಸ್ ಊಟಕ್ಕೆ. ಮಸಾಲೆ ಎಲ್ಲ ಇಷ್ಟ ಆಗದಿದ್ದವರು ಇದನ್ನೊಮ್ಮೆ ಟ್ರೈ ಮಾಡಿ, ತುಂಬ ಚೆನ್ನಾಗಾಗ್ತದೆ ಫ್ರೆಂಡ್ಸ್. ಈಗಂತೂ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ತುಂಬ ಉರಿ ಸೆಕೆ ಫ್ರೆಂಡ್ಸ್, ಸೆಕೆ ತಡ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ ಇಲ್ಲಿ. ಸೊ ಹಾಗಾಗಿ ಉಷ್ಣದ ಸಮಸ್ಯೆ ಹೆಚ್ಚಾಗ್ತಾ ಇದೆ. ಹಾಗಾಗಿ neerulli ತಂಬುಳಿಯನ್ನು ಮಾಡಿ ದೇಹವನ್ನು ತಂಪು ಮಾಡಿಕೊಳ್ಳಿ. ನೀವು ಮನೆಯಲ್ಲಿ ಟ್ರೈ ಮಾಡಿ ಫ್ರೆಂಡ್ಸ್. ಯಾರಿಗೆಲ್ಲ ಮಸಾಲೆ ಹಾಕಿದ ಇದು ಇಷ್ಟ ಆಗೋದಿಲ್ಲ ಅವರೆಲ್ಲ ಇದನ್ನೊಮ್ಮೆ ಟ್ರೈ ಮಾಡಿ. ತುಂಬ ಸಿಂಪಲ್ಲಾಗಿ ಊಟಕ್ಕೆ ತುಂಬ ಟೇಸ್ಟಿಯಾಗಿರ್ತದೆ ಫ್ರೆಂಡ್ಸ್. ಊಟದ ಜೊತೆಗೆ neerulli tambuli ಟ್ರೈ ಮಾಡ್ತೀರಲ್ಲ ಫ್ರೆಂಡ್ಸ್. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಇನ್ನೂ ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. Thank you so much. ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಬಾಯ್ ಎಲ್ರಿಗೂ.